ಈ ರೀತಿ Starter ಒಮ್ಮೆ ನೀವು ಮಾಡಿದರೆ ರಿಯಲಿ ಫ್ರೆಂಡ್ಸ್ ಇದರ ಫ್ಯಾನ್ ಆಗಿ ಹೋಗ್ಬಿಡ್ತೀರ, ಅಷ್ಟೊಂದು ರುಚಿಯಾಗಿರುತ್ತೆ ಇದು. ಒಮ್ಮೆ ತಿಂದರೆ ಇದೇ ಬೇಕು ಅನಿಸುತ್ತೆ. ನೀವು ಎಲ್ಲ ರೆಸಿಪಿ ಯಾವ ಸ್ಟಾರ್ಟರೇ ನೆನಪಾಗಲ್ಲ, ಇದೇನು ಮಾಡಿ ಕೊಡಿ ಅಂತ ಹೇಳ್ತಾರೆ ಎಲ್ಲರೂ, ಅಷ್ಟೊಂದು ರುಚಿಯಾಗಿರುತ್ತೆ. Hi friends, welcome back to my channel. ಹೌದು ಫ್ರೆಂಡ್ಸ್, ಇವತ್ತು ತುಂಬ ಹೆಲ್ದಿಯಾಗಿ, ತುಂಬ ರುಚಿಯಾಗಿ, ಹಾಗೆ ತುಂಬ ಸುಲಭವಾಗಿ ಇವತ್ತೊಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ಪನ್ನೀರ್. 200 ಗ್ರಾಮಷ್ಟು ಪನ್ನೀರನ್ನು ತೊಗೊಂಡಿದ್ದೀನಿ. ಪನ್ನೀರ್ ಮೊದಲು ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ಇದನ್ನು ಮೊದಲು ಒಂದು ಸಲ ತೊಳ್ಕೊಬೇಕಾಗತ್ತೆ. ಪ್ಯಾಕೆಟಿಂದ ತೆಗೆದ ತಕ್ಷಣ ಯಾವುದು ಹಾಗೆ ಯೂಸ್ ಮಾಡೋ ಹಾಗಿಲ್ಲ. ಒನ್ ಟೈಮ್ ನೀಟಾಗಿ ತೊಳೆದು ಈಗ ಇದನ್ನು ಒಂದು ಎರಡೆರಡು ಇಂಚಷ್ಟು ನಾನು ಕಟ್ ಮಾಡಿ ಇಟ್ಕೊಳ್ತಿದ್ದೀನಿ. ಇದು ಈ ರೆಸಿಪಿನ ನಾನು ಹಸ್ಬೆಂಡ್ಗೋಸ್ಕರ ಮಾಡ್ತಾಯಿದ್ದೀನಿ. ಅವ್ರಿಗೋಸ್ಕರ ಆಫೀಸಿಂದ ಬಂದ ತಕ್ಷಣ ಸಾಯಂಕಾಲ ಈ ಥರ ಮಾಡಿ ಕೊಡೋಣ ಅಂತ. ಅವ್ರಿಗೂ ಕೂಡ ತುಂಬ, ಈಗ ನಾವು ಮನೇಲಿರ್ತೀವಿ, ಮನೇಲಿರೋರ್ದು ಏನಂದರೆ ಹೆಣ್ಮಕ್ಳು ನಾವು ನಮ್ಮ ಹೆಲ್ತ್ ಬಗ್ಗೆನೂ ನೋಡಬೇಕಾಗತ್ತೆ. ಹಾಗೆ ಹೊರಗಿಂದ ಕೆಲಸ ಮಾಡ್ಕೊಂಡು ಬಂದ ಹಸ್ಬೆಂಡ್ ತುಂಬ ಸುಸ್ತಾಗಿರ್ತಾರೆ. ಅವ್ರಿಗೂ ನಾವು ಕೆಲವೊಂದು ಸಲ ಖುಷಿಯಾಗಿ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದು ಮಾಡಿಕೊಡೋದು ನಮ್ಮ ಗೃಹಿಣಿಯರ ಕರ್ತವ್ಯ, ಏನಂತೀರಾ? ಸೊ ಹಾಗಾಗಿ ನಾನು ಇದು ಅವರಿಗಾಗಿ ಮಾಡ್ತಾಯಿದ್ದೀನಿ. ಸೊ ನೀವು ನೋಡಿ ಈ ಥರ ಎಲ್ಲ ಕಟ್ ಮಾಡಿಕೊಂಡು ಈಗ ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ, ಒಂದು ಪಾತ್ರೆಯಲ್ಲಿ. ಈಗ ಏನು ಮಾಡಬೇಕಂದ್ರೆ, ಹೇಳಿದ್ನಲ್ವ, ತುಂಬ ರುಚಿಯಾಗಿರುತ್ತೆ, ಸಿಂಪಲಾಗಿರುತ್ತೆ, ಆದರೆ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ನಾನಿವತ್ತು ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡಿಟ್ಕೊಳ್ಳೋಣ. ಇಲ್ಲಿ ಮಿಕ್ಸಿ ಜಾರಲ್ಲಿ ನೋಡಿ, ಇದು ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ನನ್ನ ಫೇವ್ರೇಟ್, ನನಗೆ ತುಂಬ ಇಷ್ಟ ಆಗುತ್ತೆ ಕರಿಬೇವು ಸೊಪ್ಪು. ಸೊ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕರಿಬೇವು ಸೊಪ್ಪನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು ನಮ್ಮ ಕಣ್ಣಿಗೆ, ಕೂದಲಿಗೆ, ಶುಗರಿಗೆ, BPಗೆ ಎಲ್ಲದಕ್ಕೂ ಒಳ್ಳೆಯದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ರಿಗೂ ಇದು ಒಳ್ಳೆಯದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. 2 ಹಸಿಮೆಣಸಿನ್ಕಾಯಿ, 1 ಇಂಚಷ್ಟು ಶುಂಠಿ, ಒಂದು 3ರಿಂದ 4 ಎಸಳು ಬೆಳ್ಳುಳ್ಳಿ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್, 4ರಿಂದ 5 ಈ ಪೆಪ್ಪರ್ ಹಾಕೋಬೇಕು, ಕಾಳು ಮೆಣಸು, ಮತ್ತು 4ರಿಂದ 5 ಟೀ ಸ್ಪೂನಷ್ಟು ಈ ಏನಂದರೆ ಕರ್ಡ್, ಮೊಸರು ಹಾಕ್ಕೊಂಡು ಇದನ್ನು ನೀರೆಲ್ಲ ಹಾಕೋಬಾರ್ದು, ಈ ರೀತಿಯಾಗಿ ರುಬ್ಕೋಬೇಕಾಗತ್ತೆ. ಮೇನ್ ಈ ಮಸಾಲೆನ ನೋಡಿ ತುಂಬ ರುಚಿಯಾಗಿರುತ್ತೆ. ಸೊ ಈ ಮಸಾಲೆನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಈ ಥರ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹೊತ್ತು ಒಂದು 10ರಿಂದ 15 ನಿಮಿಷ ಇದನ್ನು ಹಾಗೆ ಮುಚ್ಚಿಟ್ಬಿಡೋಣ. ಅವಾಗ ಏನಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ರುಚಿ, ರುಚಿ ರುಚಿಯಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿ. ತಕ್ಷಣ ಮಾಡಿ ಕಲಸಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಟೈಮ್ ಇಲ್ಲ ಅಂದರೆ ನೀವು ತಕ್ಷಣ ಕಲಸಿ ಕೂಡ ಮಾಡ್ಕೋಬೋದು. ಇದು ನಾನು ಒಂದು 10 ನಿಮಿಷ ಹಾಗೆ ಮುಚ್ಚಿ ಸೈಡಲ್ಲಿ ಇಡ್ತೀನಿ. ಜಸ್ಟ್ ಒಂದು 10 ಮಿನಿಟ್ಸ್ ಮಾತ್ರ ಇದನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೆ. ಈಗ ಒಂದು 10 ನಿಮಿಷದ ನಂತರ ಇದನ್ನು ನೋಡಿ, ಈಗ ಇದೆಲ್ಲ ಅಂದರೆ ಆ ಮಸಾಲೆ ಎಲ್ಲ ಪನ್ನೀರ್ ಒಂಥರ ಚೆನ್ನಾಗಿ ಹೀರ್ಕೊಂಡಿರುತ್ತೆ, ಚೆನ್ನಾಗಿ ರುಚಿ ಬರುತ್ತೆ ಅಂತ ಅಷ್ಟೇ ತಿನ್ನುವಾಗ.
ಇಲ್ಲಿ ಒಂದು ನಾನ್ ಸ್ಟಿಕ್ ನಾನು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಕೂಡ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಒಂದು 2ರಿಂದ 3 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಈ ಕ್ಯೂಬ್ಸ್ ಎಲ್ಲ ಮಸಾಲೆ ಇದೆ ಅಲ್ವಾ, ಇದನ್ನು ಇದರಲ್ಲಿ ಹಾಕೋಬೇಕು. ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಇದೇ ರೀತಿಯಾಗಿ ಹಾಕೋಬೇಕು. ಎಣ್ಣೆ ಕೂಡ ಜಾಸ್ತಿ ಹಾಕೊಳ್ಳೋ ಹಾಗಿಲ್ಲ. ಸೊ ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಮೊದಲು ಈ ಥರ ಎಲ್ಲ ಹಾಕ್ಕೊಂಡು ಈಗ ಒಂದೆರಡು ನಿಮಿಷ ಹಾಗೆ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ನಂತರ ಒಂದು ಸ್ಪೂನಿಂದ ಈ ಥರ ನೋಡಿ, ಎರಡೂ ಕಡೆ ಈ ಥರ ಇದನ್ನು ಶಾಲೋ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ನಾನು ಹೇಳಿದೆ ನಿಮಗೆ ತುಂಬ ಸುಲಭ, ರುಚಿ ಮಾತ್ರ ರಿಯಲಿ ಇಷ್ಟೊಂದು ರುಚಿಯಾಗಿರುತ್ತೆ ಅಂದರೆ ಕರಿಬೇವು ಸೊಪ್ಪಿನ ಫ್ಲೇವರ್ ತುಂಬ ಚೆನ್ನಾಗಿ ಮನೆ ತುಂಬ ಎಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ ಅಂತೀರಾ. ಸೊ ಹಾಗಾಗಿ ಜಾಸ್ತಿ ಏನು ನಾನು ಮಸಾಲೆ ಕೂಡ ಹಾಕಿಲ್ಲ, ನೀವು ನೋಡಿರ್ಬೋದು, ಇಷ್ಟೇ ಸಾಕು. ಈಗ ಎರಡು ಕಡೆ ಚೆನ್ನಾಗಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಕೂಡ ಆಫ್ ಮಾಡಿ ಈಗ ಒಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಹಸ್ಬೆಂಡ್ ಆಫೀಸಿಂದ ಬಂದ ತಕ್ಷಣ ನಾನು ಇದು ಬಿಸಿ ಬಿಸಿ ಅವ್ರಿಗೆ ಕೊಟ್ಟೆ. ರಿಯಲಿ ಅವ್ರಿಗಂತೂ ತುಂಬ ಖುಷಿ ಆಯಿತು. ಒಂಥರ ರುಚಿ ಮಾತ್ರ ಅವ್ರು ತಿಂದಮೇಲೆ ಹೇಳಿದರು, ಈ ರೀತಿ Starter ಯಾವ ಹೋಟ್ಲು 5 ಸ್ಟಾರ್ ಅಲ್ಲ 7 ಸ್ಟಾರ್ ಹೋಟ್ಲಲ್ಲೂ ಸಿಗಲ್ಲ ಅಂತ. ನನಗಂತೂ ತುಂಬ ಖುಷಿ ಆಯಿತು. ನನಗೆ ಅನಿಸೇ ಇಲ್ಲ ಅವ್ರು ಇಷ್ಟೊಂದು ಇಷ್ಟಪಟ್ಟು ಅವರಿಗೆ ಇಷ್ಟೊಂದು ಖುಷಿ ಪಡಿಸುತ್ತೆ ಈ Starter ಅಂತ. ಸೊ ಹಾಗಾಗಿ ಮತ್ತು ಮಕ್ಕಳು ಕೂಡ ತುಂಬಾ ಇಷ್ಟ ಆಯಿತು ಈ ರುಚಿ. ಸೊ ಹಾಗೆ ಯಾಕಂದರೆ ಮಕ್ಕಳು ಕರಿಬೇವು ಸೊಪ್ಪು ತಿನ್ನಲ್ಲ, ಬಟ್ ಇದು ರುಚಿ ತುಂಬ ಚೆನ್ನಾಗಿದೆ ಅಂದರು. ಸೊ ಹಾಗಾಗಿ ಮಿಸ್ ಮಾಡದೆ ನೀವು ಇದನ್ನು ಮಾಡಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಈ ರೆಸಿಪಿ ಆರೋಗ್ಯಕರವಾದ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ರುಚಿ ಇದೆ. ಹಾಗಾಗಿ ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. Bye.